Welcome to other channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಬ್ರೆಡ್ ಸಿಯಾಲಿ ಮಾಡಿ ತೋರಿಸ್ತಾ ಇದ್ದೆ. ಬ್ರೆಡ್ ಅಂದರೆ ಯಾರಿಗೂ ಇಷ್ಟ ಇರೋದಿಲ್ಲ, ಸರಿ, ಸಣ್ಣ ಮಕ್ಕಳಿಂದ ಹಿಡಿದು ಪ್ರಾಯ ಆದವರೆಗೂ ತುಂಬ ಇಷ್ಟ ಆಗುತ್ತೆ. ಅಪರೂಪಕ್ಕೆ ನಾವು ಬ್ರೆಡ್ ಸಹ ಒಂದು ಲಂಚ್ ಬಾಕ್ಸಿಗೆ ಹಾಕ್ಬೋದು, ಟೀ ಸ್ನ್ಯಾಕ್ ಐಟಮ್ ಆಗಿ ಸಾಯಂಕಾಲ ಹೊತ್ತಿಗೆ ಸಹ ಮಾಡ್ಬೋದು. ಮಕ್ಕಳ ಶಾಲೆಯಿಂದ ಬರುವಾಗ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಹಾಗೆ ಇವತ್ತು ಬ್ರೆಡ್ ಸಿಯಾಲಿ ಮಾಡಿ ತೋರಿಸ್ತೇನೆ. ಬ್ರೆಡ್ಡನ್ನೆಲ್ಲ ಪೀಸ್ ಮಾಡ್ಕೊಂಬ. ಬ್ರೆಡ್ ಎಲ್ಲ ಪೀಸ್ ಮಾಡಿ ಇಟ್ಕೊಂಡಿದ್ದೆ. ಇದನ್ನೀಗ ಹೇಗೆ ಮಾಡೋದಂತ ತೋರಿಸ್ತೇನೆ. ಫಸ್ಟ್ ತುಪ್ಪ ಹಾಕಂತ ಇದ್ದೆ ಫ್ರೆಂಡ್ಸ್. ಸಾಸಿವೆ, ಕಡಲೆ, ಉದ್ದಿನ ಬೇಳೆ ಹಾಕಂತ ಇದ್ದೆ. ಸಾಸಿವೆ ಹುಟ್ಟುವಾಗ ಒಂದು ಮೂರು ಟೇಬಲ್ ಸ್ಪೂನ್ ಅಪ್, ಎರಡು ಎರಡೂವರೆ ಮೂರು ಟೇಬಲ್ ಸ್ಪೂನ್ ಅಪ್ಪಷ್ಟು ತುಪ್ಪ ಇಟ್ಕೊಂಡಿದೆ ಫ್ರೆಂಡ್ಸ್. ಯಾರು ಯಾವ ಆಯಿಲ್ ಇಷ್ಟ ಆಯ್ತು ಅದು ಇಟ್ಕೊಂಡಕ್ಕ. ನೋಡಿ, ಸಾಸಿವೆ ಹುಟ್ಟುತ್ತೈತಲ್ಲ, ಒಂಚೂರು ಗೇರು ಬೀಜ ಪೀಸ್ ಮಾಡಿ ಇಟ್ಕೊಂಡಿದೆ, ಇದನ್ನು ಹಾಕೊಂಬ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಒಂದು ಟೀ ಸ್ಪೂನ್ ಅಪ್ಪಷ್ಟು ಹಾಕಂತ ಇದ್ದೆ. ನೋಡಿ, ಚೂರು ಸ್ಮೆಲ್, ಹಸಿ ಸ್ಮೆಲ್ ಹೋದ ಕೂಡಲೇ ಬೇಕಾದಷ್ಟು ಖಾರಕ್ಕೆ ಬೇಕಾದಷ್ಟು ಹಸಿಮೆಣಸು ಹಾಕೊಂಬ, ಈರುಳ್ಳಿ ಬೇಕಾದಷ್ಟು ಹಾಕೊಂಬ. ಚೂರು ಈರುಳ್ಳಿ ರೋಸ್ಟ್ ಆದ ಕೂಡಲೇ ಪರಿಮಳ ಬರ್ತಾ ಇತ್ತು ನೋಡಿ. ಪರಿಮಳ ಬರುವಾಗ ಟೊಮೆಟೊ ಹಾಕೊಂಬ. ಚೂರು ನೀರು ಪಸೆ ಎಲ್ಲ ಹೋದ ಕೂಡಲೇ ಅದಕ್ಕೆ ಬೇಕಾದಷ್ಟು ಸಾಲ್ಟ್ ಹಾಕೊಂಬ. ಫ್ರೆಂಡ್ಸ್, ಒಂಚೂರು ಹೆಚ್ಚು ಬೇಡ, ಅದು ಬ್ರೆಡ್ ಬ್ರೆಡ್ ಸ್ವೀಟ್ ಇರುತ್ತಲ್ಲ, ಒಂದು ಹಾಫ್ ಟೀ ಸ್ಪೂನ್ ಸಾಕು ಸಕ್ಕರೆ, ಅರಿಶಿನ ಒಂಚೂರು, ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಸಾಂಬಾರು ಪೌಡರ್. ಇದನ್ನೆಲ್ಲ ಒಂದ್ಸಲ ಮಿಕ್ಸ್ ಮಾಡ್ಕೊಂಬ. ಈ ಟೈಮಲ್ಲಿ ಸರಿ ಬೆಂಕಿ ಸಣ್ಣದು ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಒಂಚೂರು ಬೇವಿನೆಲ್ಲ ಹಾಕಂತ ಇದ್ದೆ. ಬ್ರೆಡ್ ಪೀಸ್ ಹಾಕೊಂಬ.
ಕೊತ್ತಂಬರಿ ಸೊಪ್ಪು ಹಾಕೊಂಡ್ಬಿಡುವ, ಒಂಚೂರು ಪರಿಮಳ ಅದು ಬಿಡುತ್ತಲ್ಲ, ಸ್ವಲ್ಪ ಹಾಕೊಂಡ್ಬಿಡುವ. ಒಂದು ಸ್ವಲ್ಪ ಹೊತ್ತು ಒಂದೆರಡು ನಿಮಿಷ ಮುಚ್ಚಿಟ್ಬಿಡುವ. ನಿಮಿಷ ಆಯ್ತಲ್ಲ, ತೋರಿಸಿ ತೆಗೆದು ಬಿಡುವ, ಬಾಯಿ ಮುಚ್ಚಿ ತೆಗೆದು ನೋಡಿ. ಇನ್ನೊಂದು ಸಲ ಮಚ್ಚಿ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡುವ ಫ್ರೆಂಡ್ಸ್. ಎಷ್ಟೋ ರುಚಿಯಾದ ಬ್ರೆಡ್ ಸಿಯಾಲಿ ರೆಡಿ ಆಗಿದೆ ನೋಡಿ. ಹೈ ಕ್ಲಾಸ್ ಫ್ರೆಂಡ್ಸ್, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ತುಂಬ ಅಂದರೆ ತುಂಬ ರುಚಿ, ಮನೆಯಲ್ಲೆಲ್ಲರೂ ತುಂಬ ಇಷ್ಟ. ಹಾಗಾಗಿ ನಾನು ಮಾಡಿ ತೋರಿಸಿದೆ ಫ್ರೆಂಡ್ಸ್. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೀಬೇಡಿ. Thank you.